ಶ್ರೀ, ನಾನು ಮೂಲತಃ ಭದ್ರಾವತಿಯವಳು. ಫಸ್ಟು ಈ ಸಿನಿಮಾ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಪವರ್ ಸ್ಟಾರ್ ಧರೆಗೆ ದೊಡ್ಡವನು. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಈ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಸಾವಿರಾರು ಕೋ ನೂರಾರು ಕೋಟಿ ಜನಗಳ ಆಸೆನ ಹರಕೆನ ಹೊತ್ತು ತರ್ತಾ ಇದೆ ಅಂದ್ರೆ ತಪ್ಪಾಗಲ್ಲ. ಆ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಾಸಂ ಕರ್ತ ಗುರುಕರ್ತ ಹರಿಕರ್ತ ಅಂತ. ಈ ಸಿನಿಮಾದಲ್ಲಿ ನಾನೇನೂ ಮಾಡ್ತಾ ಇಲ್ಲ. ಆ, ನಿಮಗೆಲ್ಲ ಗೊತ್ತೇ ಇದೆ, ಡೈರೆಕ್ಟ್ರು ಒಂದು ಸಿಚುಯೇಷನ್ನ ಹೇಳ್ತಾರೆ, ಅದ್ರ ಎಮೋಷನ್ಸ್ನ ಅರ್ಥ ಮಾಡ್ತಾರೆ. ಇದ್ರಲ್ಲಿ ಆ್ಯಕ್ಚುಲಿ ಏನಾಯ್ತು ಅಂದ್ರೆ, ಈ ಸ್ಥಾನದಲ್ಲಿ ನಾನು ಇವತ್ತು ಕೂತಿದ್ದೀನಿ ಈ ಚೇರ್ ಮೇಲೆ ಅಂದ್ರೆ ಆ ಒಂದು ನಾಲ್ಕು ಲೈನ್ ಕಾರಣ. ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಒಪ್ಪಿಗೆ ಇದ್ರೆ. ಎಲ್ಲರ ಹೃದಯ ಲಬ್ ಡಬ್ ಲಬ್ ಡಬ್ ಅಂತ ಬಡ್ಕೊಂಡ್ರೆ ನನ್ನ ಹೃದಯ ಅಪ್ಪು ಅಪ್ಪು ಅಂತ ಬಡ್ಕೊಳ್ಳುತ್ತೆ. ನನ್ಗೆ ಅಪ್ಪನೂ ದೇವ್ರೆ, ಅಪ್ಪುನೂ ದೇವ್ರೆ. ಅಪ್ಪ ನಂಗೆ ಜನ್ಮ ಕೊಟ್ರು, ಅಪ್ಪು ನಂಗೆ ದೃಷ್ಟಿ ಕಟ್ರು. ಅಪ್ಪ ಅಂದ್ರೆ ಆಕಾಶ, ಅಪ್ಪು ಅಂದ್ರೆ ಸಂತೋಷ. ಇದೇ ನಾಲ್ಕು ಲೈನ್ ನಾನು ಬರೆದು ಇದು ಕಂಟಿನ್ಯೂ ಆಗಿದೆ. ಮಿಕ್ಸಿಂಗ್ ಲೆವೆಲಲ್ಲಿ ತನಕ ಬಂದಿದೆ, ಮಾಸ್ಟರಿಂಗ್ ಮಿಕ್ಸಿಂಗ್ ಆಗ್ತಾ ಇದೆ. ಆ, ಈ ನಾಲ್ಕು ಲೈನ ನಾನು ಬರ್ದ್ಕೊಟ್ಟೆ, ಸರಿಗೆ ಇಷ್ಟ ಆಯಿತು. ನನಗೆ ಈ ಇಂಥ ಸಣ್ಣ ಪ್ರತಿಭೆ, ನಾನು ಇನ್ನೂ ಕಲಿತಾ ಇರುವಂಥ ಪ್ರತಿಭೆ ಕರೆದು ಅವಕಾಶ ಕೊಟ್ಟಿದ್ದಾರೆ ಸರ್. ಖಂಡಿತವಾಗೂ ನಾನು ನಿಮ್ಮ ನಂಬಿಕೆನ ಉಳಿಸ್ಕೋತೀನಿ. ನನ್ನ ಕೈಲಾದ ಪ್ರಯತ್ನ ಮಾಡಿ ಒಳ್ಳೆ ಔಟ್ಪುಟ್ ಕೊಡ್ತೀನಿ. ನಂಗೆ ಸರ್ ಹೇಳಿರೋದು ಇಷ್ಟೇ, ಈ ಸಿನಿಮಾದಲ್ಲಿ ಸಂಗೀತ ಒಂದು ಝೋನ್ನ ಕ್ರಿಯೇಟ್ ಮಾಡಬೇಕು. ಅಂದ್ರೆ ಯಾವ ಥರ ಅಂದ್ರೆ, ಆ, ಈ ಚಿತ್ರದಲ್ಲಿ ಬರೋ ಎಲ್ಲಾ ದೃಶ್ಯಕ್ಕೂ ಸಂಗೀತ ಜೀವ ತುಂಬಬೇಕು, ಸಂಗೀತ ಉಸಿರಾಗ್ಬೇಕು. ನಾನು ಏನ್ ಅನ್ಕೊಂಡಿದ್ದೀನಿ ಅಂದ್ರೆ, ಆ, ಈ ಸಿನಿಮಾದಲ್ಲಿ ಬರೀ ಸಂಗೀತ ಮಾತ್ರ ಮಾಡೋದಲ್ದಲೆ ಆ, ಎಲ್ಲ ಆ, ಆ ದೃಶ್ಯಕ್ಕೆ ಒಂದ್ ಜೀವ ಕೊಡ್ಬೇಕು. ಆಮೇಲೆ ಸಂಗೀತ ಮಾಡೋದು ಅಂದ್ರೆ ಬರೀ ಹಾಡನ್ನ ರಚನೆ ಮಾಡಿ ಮಾಡೋದಲ್ಲ, ಆ, ಒಂದು ಅದಕ್ಕೆ ಜೀವ ಕೊಡ್ಬೇಕು ಅಂತ. ನಂಗೆ ಮಾತಾಡೋಕ್ಕಷ್ಟೆಲ್ಲ ಸ್ವಲ್ಪ ಸರ್.
ಎಷ್ಟು ಹಾಡಿದೆಯಮ್ಮ? ಎಷ್ಟು ಹಾಡುಗಳನ್ನ ಮಾಡ್ಕೊಂಡಿದ್ದೀಯ?
ಸರ್ ಸುಮಾರು ಒಂದು ಐದಾರು ಹಾಡಿದೆ ಸರ್. ನನಗೆ ಒಂದು ಮೂರು ಸಾಂಗ್ ಕೊಟ್ಟಿದ್ದಾರೆ, ಆ, ನಡೀತಾ ಇದೆ ಸರ್.
ಅಲ್ಲ, ಮೂರು ಸಾಂಗ್ ಮಾತ್ರ ಮಾಡ್ತೀರಾ? ಐದು ಸಾಂಗ್ ಮಾಡ್ತೀರಾ?
ಈಗ ಆಲ್ರೆಡಿ ನಡೀತಾ ಇದೆ ಸರ್, ಕೆಲಸ ನಡೀತಾ ಇದೆ.
ಒಟ್ಟು ಐದು ಸಾಂಗ್ ಇದೆ, ಒಟ್ಟು ಐದು ಸಾಂಗ್ ಇದೆ.
ಹಾಂ
ಈ ಅಪ್ಪು ಅವ್ರ ಬಗ್ಗೆನೇ ಇನ್ನೊಂದು ಏನಾರು ಆ ಥರದೊಂದು ಹಾಡೇನೋ ಹೋಗುತ್ತಾ ಹೇಗೆ?
ಸರ್, ತುಂಬ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ ಸರ್. ಈ ಅಪ್ಪ ಅಂದರೆ ಆಕಾಶ, ಅಪ್ಪು ಅಂದರೆ ಸಂತೋಷ ಆಲ್ಬಮ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಸರ್. ನಾನು ನನಗೆ ಆ, ಒಂದಿನ ಒಂದು ಒಂದು ಅಭಿಮಾನಿ ಫೋನ್ ಮಾಡಿದ್ರು ಸರ್. ಎಷ್ಟು ಎಮೋಷನಲ್ ಆಗಿ ಮಾತಾಡಿದ್ರು ಅಂದ್ರೆ ಸರ್, ನನಗೆ ಅವತ್ತು ಅನಿಸ್ತು, ನನಗೆ ಏನೂ ಬೇಡಪ್ಪ, ನಂಗೆ ಯಾವ ಪ್ರಶಸ್ತಿನೂ ಬೇಡ, ನಾನು ಗೆದ್ದೆ ಅಪ್ಪ ಪರಮಾತ್ಮ ಅಂತ ನಾನು ಅವತ್ತು ಮಾತಾಡ್ಕೊಂಡೆ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಸರ್. ನಾನು
ಅವರು ಪ್ರತಿ ದೃಶ್ಯಕ್ಕೂ ಜೀವ ಕೊಡಬೇಕು ಅಂದಾಗ ರೀ ರೆಕಾರ್ಡಿಂಗ್ ನಿಮ್ಮದೇ ಜವಾಬ್ದಾರಿ ಆಗುತ್ತೆ ಅಂತ. ರೀ ರೆಕಾರ್ಡಿಂಗ್ ನೀವೇ ಮಾಡ್ತಿದ್ದೀರಾ ಹೇಗೆ?
ಇಲ್ಲ ಸರ್, ಆರ್ಟಿಸ್ಟ್ಗಳು ಇನ್ನೂ ಫೈನಲ್ ಆಗಿಲ್ಲ.
ಅಲ್ಲಲ್ಲ, ರೀ ರೆಕಾರ್ಡಿಂಗ್ ಅಂದರೆ ಹಿನ್ನೆಲೆ ಸಂಗೀತ ಅಂತ ಬರುತ್ತೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಅದು ನೀವೇ ಮಾಡ್ತೀರಾ ಅಂತ ನಾನು ಕೇಳ್ತೀನಿ.
ಬ್ಯಾಕ್ಗ್ರೌಂಡ್, ಹಾಂ ಬ್ಯಾಕ್ ಹಾಂ ಸರ್, ಹೌದು.
ನೀವೇ ಮಾಡ್ತೀರಾ?
ಹಾಂ, thank you.
ನೀವು ನೀವು ಇದಕ್ಕೆ ಮುಂಚೆ ಏನೇನು ಮಾಡಿದ್ರೆ? ಯಾವುದೋ ನಾಟಕದ್ದು ಅಂತ ಹೇಳಿದ್ರೆ
ಹಾಂ ಸರ್, ನಾನು ರಂಗಭೂಮಿಲಿ ನಟನೆ ಮಾಡ್ತಾ ಇದ್ದೆ. ಹಾಗೆ ಸರ್ ಜೊತೆ ಒಂದು ಎರಡು ಆಲ್ಬಮಲ್ಲಿ ವರ್ಕ್ ಮಾಡಿದ್ದೀನಿ. ಇದು ನನ್ನ ಫಸ್ಟ್ ಸಿನಿಮಾ.
ನೀವೇನು ಆ್ಯಕ್ಟ್ ಮಾಡ್ತಿದ್ದೀರಾ, ಬರೀ ಮ್ಯೂಸಿಕ್ಕೇನಾ?
ಇಲ್ಲ ಸರ್, ನಾನು ರಂಗಭೂಮಿಲಿ ನಾಟ ಆ್ಯಕ್ಟ್ ಮಾಡ್ತಾ ಇದ್ದೆ, ಮ್ಯೂಸಿಕ್ ಇದೆ. ಹಾಂ, ಮೊದಲನೇ ಸಿನಿಮಾ.
Thank you. ಆಗ್ಲೇ ಹೇಳ್ದಂಗೆ ಸರ್,
ನನ್ನ ಮತ್ತು ಡೈರೆಕ್ಟ್ರು ಫ್ರೆಂಡ್ಶಿಪ್ಪು ಹೆಚ್ಚು ಕಮ್ಮಿ ಹನ್ನೆರಡು ವರ್ಷದಿಂದ ಹಳೇದು. ನಾನೊಂದು ಕಡೆ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ಬೇಕಾದ್ರೆ ತ್ರೀ ಡಿ ಅನಿಮೇಷನ್ಸ್ ಎಲ್ಲ ಟೀಚ್ ಮಾಡ್ತಾ ಇದ್ದೆ. ಅವಾಗ ಎನ್ಕ್ವೈರಿ ಮಾಡಿದಾಗ ಅವಾಗಿಂದ ಅವ್ರು ನನ್ನ ಜೊತೆ ಆ, ಏನೋ ಒಂದು ಸ್ಪೆಷಲ್ ಆಗಿ ಮೂವಿನೋ ಮತ್ತೊಂದು ಕ್ರಿಯೇಟ್ ಮಾಡಬೇಕು ಅಂತ ತುಂಬ ಇದರಲ್ಲಿದ್ದರು. ಅದು ಅಷ್ಟು ವರ್ಷದಿಂದ ನಾವು ಯಾವಾಗ ಭೇಟಿ ಮಾಡಿದ್ರು ಬರೀ ಮೂವಿ ಬಗ್ಗೆ ಫಸ್ಟ್ ಮಾತಾಡ್ತಿದ್ವಿ, ಆಮೇಲೆ ನಮ್ಮ ಕುಶಲೋಪಚಾರಗಳನ್ನ ವಿಚಾರಿಸ್ಕೊಂತ ಇದ್ವಿ. ಅದು ಇವಾಗ ಏನಾಗಿದೆ, ತುಂಬ ಸ್ಟ್ರಾಂಗ್ ಆಗಿ ಎಲ್ಲರೂ ಟೀಮ್ ಮಾಡ್ಕೊಂಡು ಮಾಡಬೇಕು ಅಂತ ಶುರು ಮಾಡಿದ್ವಿ. ಅವರು ತುಂಬ ಕಡೆ ಅವರು ಬ್ಯುಸಿ ಆಗಿದ್ರು ಇಷ್ಟು ವರ್ಷ, ನಾನು ಬೇರೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆ, ಈಗ ಇಲ್ಲ, ಎಲ್ಲರೂ ಸೇರಿಬಿಟ್ಟು ಒಂದು ಒಳ್ಳೆ ಮೂವಿ ಮಾಡೋಣ, ಅದಕ್ಕೆ ನೀವೇ ವಿಜುವಲ್ ಎಫೆಕ್ಟ್ಸ್ ಎಲ್ಲ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ಕೂತು ಹೆಂಗೆ ಮಾಡೋದು, ಏನು ಮಾಡೋದು, ಏನು ಮಾಡೋದು ಎಲ್ಲ ರೆಡಿ ಆಗಿದೆ. ಈಗ ತುಂಬ ಹೈ ಎಂಡ್ ಆಗಿ ಕ್ವಾಲಿಟಿ ಕೊಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದ್ರ ಭಾಗವಾಗಿ ಕೆಲವೊಂದೆಲ್ಲ ಆಲ್ರೆಡಿ ಪ್ರೋಮೋ ವರ್ಕ್ ಎಲ್ಲ ನಡೆದಾಗಿದೆ, ವಿಜುವಲ್ ಎಫೆಕ್ಟ್ಸ್ ಇಂದೆಲ್ಲ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ಗಳೆಲ್ಲ ಅದು ರೆಡಿ ಆಗಿದೆ. ಅದು ಒಂಥರ ಪ್ರೋಟೋಟೈಪ್ ಅಂತ ಹೇಳ್ಬೋದು. ನೆಕ್ಸ್ಟು ಅದಿನ್ನೂ ತುಂಬ ದೊಡ್ಡದಾಗಿ ರೆಡಿ ಆಗತ್ತೆ. ಹೆಚ್ಚು ಕಮ್ಮಿ ಒಂದು ಟ್ರೆಂಡ್ ಸೆಟ್ ಮಾಡೋ ಲೆವೆಲ್ಗೆ ನಾವು ಪ್ಲ್ಯಾನ್ ಮಾಡಿದ್ದೀವಿ ಅದನ್ನ.
ಸಿನಿಮಾದಲ್ಲಿ ಎಷ್ಟು ಪರ್ಸೆಂಟ್ ಇರುತ್ತೆ ವಿಜುವಲ್ ಎಫೆಕ್ಟ್ಸ್?
ಆ, ಹೆಚ್ಚು ಕಮ್ಮಿ ಅದು ಡೈರೆಕ್ಟರ್ಗೆ ಗೊತ್ತದು ಅವ್ರು ಎಷ್ಟು ಇದು ಮಾಡ್ತಿದ್ದಾರೆ ಅಂತ. ನನಗೊಂದು ಪಾರ್ಟ್ ಕೊಟ್ಟಿದ್ರು, ಇದನ್ನು ನೀವು ರೆಡಿ ಮಾಡ್ಕೊಳ್ಳಿ, ನೆಕ್ಸ್ಟ್ ಎಲ್ಲ ನಾವು ಡಿಸ್ಕಷನ್ ಕೂತಾಗ ಎಷ್ಟು ಬೇಕು ಎಷ್ಟು ಬೇಡ, ಹೆಂಗ್ ಬೇಕು ಏನ್ ಬೇಡ ನಾನೆಲ್ಲ ಪ್ಲಾನ್ ಮಾಡಿದ್ದೀನಿ, ನಾನು ನಿಮಗೆ ಹೇಳ್ತೀನಿ ಆಮೇಲೆ, ಇದೊಂದು ರೆಡಿ ಮಾಡ್ರಿ ಅಂತಂದ್ರು. ಯಾಕೆ ಅಂತಂದ್ರೆ ನಾರ್ಮಲ್ ಕೆಲಸದ ಥರ ಅಲ್ಲ ವಿಜುವಲ್ ಎಫೆಕ್ಟ್ಸ್ ಅಂದ್ರೆ, it's totally depending on so many artist, ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದು ಗ್ರೂಪ್ ಆಫ್ ವರ್ಕ್ ಅಂತ ಹೇಳ್ಬೋದು, ನಿಮಗೆ ಗೊತ್ತಿರುತ್ತೆ ಅದೆಲ್ಲ ಹೆಂಗೆ ಅಂತ. ಆ, ಅದು ತುಂಬಾ ಹೆಚ್ಚು ಕಮ್ಮಿ ಆರು ತಿಂಗಳಿಂದ ನಾವು ಅದ್ರ ಮೇಲೆ ತುಂಬಾ ಕೆಲಸ ಮಾಡಿದೀವಿ. ಕೆಲಸ ಮಾಡಿಬಿಟ್ಟು ಒಂದು ಸ್ಮಾಲ್ ಕ್ಲಿಪ್ ರೆಡಿ ಮಾಡಿದ್ವಿ. ಸೊ ಅವರು ಅಪ್ರಿಷಿಯೇಟ್ ಮಾಡಿದ್ದಾರೆ. ಇದನ್ನ ಒಂದು ಇನ್ನೂ ಒಂದು ಲೆವೆಲ್ ತಗೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಇನ್ನೂ ವರ್ಕ್ ಮಾಡೋದಿದೆ, ಮಾಡ್ತೀವಿ.
Thank you Siddesh sir. ಈಗ ಆ, ನಮ್ಮ ಕಾರ್ಯಕಾರಿ ನಿರ್ಮಾಪಕರು ಪ್ರದೀಪ್ ಮಂಜುನಾಥ್.
ನಾನು ಮೂಲತಃ ದಾವಣಗೆರೆ ಅವನು. ಮೊದಲು ಸಿನಿಮಾ ರಂಗಕ್ಕೆ ಬಂದಾಗ ಡಿಸ್ಟ್ರಿಬ್ಯೂಟರ್ ಆಗಿ ಬಂದಿದ್ದೆ. ಅದಾದಮೇಲೆ ಟೂ ತೌಸಂಡ್ ಸಿಕ್ಸ್ಟೀನ್ವರೆಗೂ ಡಿಸ್ಟ್ರಿಬ್ಯೂಷನ್ಸ್ ಎಲ್ಲ ಮಾಡ್ತಾಯಿದ್ದೆ. ನಮ್ಮ ಹಿರಿಯರು ಉಮೇಶ್ ಅಣ್ಣ ಅಂತ ಇದ್ದಾರೆ, ಅವರು ರಮೇಶ್ ಅಣ್ಣ ಅಂತ ಇದ್ದಾರೆ, ಅವರೇ ನನಗೆ ಡಿಸ್ಟ್ರಿಬ್ಯೂಷನ್ದೆಲ್ಲ ಕಲಿಸ್ಕೊಟ್ಟಿದ್ದು, ಸಪೋರ್ಟಿವ್ ಆಗಿ ನಿಂತಿದ್ದು. ಸೂರ್ಯ ಅವ್ರದ್ದು ನಂದು ಅರೌಂಡ್ ಫಿಫ್ಟೀನ್ ಇಯರ್ಸ್ ಫ್ರೆಂಡ್ಶಿಪ್ಪು. ಅವ್ರು ಸಿನಿಮಾ ರಂಗಕ್ಕೆ ಬರೋಕ್ಕಿಂತ ಒನ್ ಇಯರ್ ಬ್ಯಾಕೇ ನಾನು ಬಂದಿದ್ದೆ. ಟೂ ತೌಸಂಡ್ ನೈನಲ್ಲಿ ಸಿನಿಮಾ ರಂಗಕ್ಕೆ ಬಂದಿದ್ದು.
ಟೂ ತೌಸಂಡ್ ಟೆನ್ನಿಂದ ಸೂರ್ಯ ಅವ್ರ ಪರಿಚಯ ಆಗಿದ್ದು, ಹದಿನೈದು ವರ್ಷ ಟ್ರಾವೆಲ್ ಮಾಡಿದ್ದೀನಿ ಅವ್ರ ಜೊತೆಗೆ. ತುಂಬ ಸಫರು ಪಟ್ಟಿದ್ದಾರೆ, ಕಷ್ಟನೂ ಪಟ್ಟಿದ್ದಾರೆ. ಬಟ್ ಏನೋ ಒಂದು ಸಾಧನೆ ಮಾಡಬೇಕು ಅಂತ, ಅದು ಸಿನಿಮಾ ರಂಗದಲ್ಲೇ ಮಾಡಬೇಕು ಅಂತಂದು ತುಂಬ ಕನ್ಸ್ಕೊಂಡಿದ್ದಾರೆ. ಅದು ಮಾಡಿ ಸಿನಿಮಾದಲ್ಲಿ ತೋರಿಸೇ ತೋರಿಸ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕಪ್ಪ ಅಂದರೆ ಕತೆ ಆ ಥರ ಇದೆ. ಅದು ಫುಲ್ ಕತೆ ಹೇಳಿಲ್ಲ ನನಗೆ, ನನಗೂ ಆನ್ಲೈನೇ ಹೇಳಿರೋದು, ಅಪ್ಪಾಜಿ ನೀನು ಶೂಟಿಂಗಲ್ಲೇ ಎಲ್ಲ ನೋಡಿ ಇದು ಮಾಡು ಅಂತ. ಅದರಲ್ಲೂ ಒಂದು ಕ್ವಶನ್ ಕೇಳಿದರು, ಅಪ್ಪಾಜಿ ಸಿನಿಮಾ ಹೋಗುತ್ತೋ ಇಲ್ಲೋ ಅಂದಾಗ, ಕತೆ ಫುಲ್ ಹೇಳಿ ಹೇಳ್ತೀನಿ ಅಂತಂದೆ. ಅದಕ್ಕೆ ಇಲ್ಲ, ನೀನು ಆಮೇಲೆ ಹೇಳಿ, ಶೂಟಿಂಗ್ ಎಲ್ಲ ಆದಮೇಲೆ ಇದು ಮಾಡ್ತೀನಿ ಅಂತ. ಅಲ್ಲ, ಪ ಪ ನಾನು ಅದಕ್ಕೆ ಅಂದೆ, ಫಸ್ಟ್ ಕಾಪಿ ನೋಡ್ಬಿಟ್ಟು ಹೇಳ್ತೀನಿ ಸಿನಿಮಾ ಹೋಗುತ್ತೋ ಇಲ್ಲೋ ಅಂತ. ಅದಕ್ಕೆ ನೀನೇ ಬೇಕಾ ಅಂತಂದು ಕೇಳಿದ್ರು ಅವರು. ಹಂಗೆ ಟ್ರಾವೆಲ್ ಮಾಡಿದ್ದೀವಿ, ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಿ ಹೊಸ ಟೀಮ್ನ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡಿದ್ದೀನಿ. Thank you sir. Sidvilas ಅಂತ ಸಿನಿಮಾದಲ್ಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪಾಳ್ಯಂ ಚಿದ್ವಿಲಾಸ್ ನಾಯ್ಡು ಅಂತ. ನಾನು ಮೂಲತಃ ಪಾವಗಡದವನು. ನಾನು ರಂಗಭೂಮಿಗೆ ಹೆಜ್ಜೆ ಇಟ್ಟು ಒಂದೂವರೆ ವರ್ಷ ಆಯಿತು. ನಂದು ಸೂರ್ಯ ಸರ್ದು ಜರ್ನಿ ಸ್ಟಾರ್ಟ್ ಆಗಿದ್ದು ಒಂದು ನಾಟಕ ಮಾಡುವಾಗ. ಅಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಇಲ್ಲಿವರೆಗೂ ಬಂದಿದ್ದೀವಿ. ಮೇಯ್ನ್ಲಿ ನನಗೆ ಈ ಸ- ಈ ರೋಲ್ ಕೊಟ್ಟಿರೋ ಸೂರ್ಯ ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಮುಖ್ಯವಾಗಿ ನಿಮ್ಮೆಲ್ಲರದ್ದು ಸಹಕಾರ, ಬೆಂಬಲ, ಅದಾದ್ಮೇಲೆ ಅದಕ್ಕಿಂತ ಮುಖ್ಯವಾಗಿ ಆಶೀರ್ವಾದ ಬೇಕು ಅಂತ ಕೇಳ್ಕೊತೀನಿ. Thank you.
ಏನು ನಿಮ್ಮ ರೋಲ್ ಅದು?
ಇದು ಲೀಡ್ ರೋಲೇ ಸರ್, ಬಟ್ ಅದು ಡೈರೆಕ್ಟರ್ ಸರ್ ಹೇಳ್ತಾರೆ.
ಆಯ್ತು.
ಹೇಳಿ, ಇದು ನನ್ನ ಮೊದಲನೇ ಸಿನಿಮಾ ಸಿನಿಮಾಟೋಗ್ರಫರ್ ಆಗಿ. ಇದಕ್ಕೆ ಮುಂಚೆ ನಾನೊಂದು ಐದು ಸಿನಿಮಾ ಅಲ್ಲಿ ಅಸೋಸಿಯೇಟ್ ಅಸಿಸ್ಟೆಂಟ್ ಆಗಿ ಮಾಡಿದ್ದೀನಿ. ಸೊ ಡೈರೆಕ್ಟ್ರು ಥ್ರೂ ಕಾಂಟ್ಯಾಕ್ಟ್ ನನ್ನ ಪಿಕ್ ಮಾಡಿದ್ರು. ಪಿಕ್ ಮಾಡಿ ಮಾತಾಡಿ, ನಾವು ಇದಕ್ಕೆ ಮುಂಚೆನೂ ಬೇರೆಯವ್ರ ಹತ್ರ ಮಾತಾಡಿ, ನಾವು ಕೂತ್ ಮಾತಾಡಾಗ ಒಂದು ರ್ಯಾಪು ಸೆಟ್ ಆಗುತ್ತೆ ನಮಗೆ, ವೇವ್ ಲೆಂತ್ ಮ್ಯಾಚ್ ಆಗುತ್ತೆ ಅಂತ ಒಂದು ಅನ್ಕೊಂಡು ಅವ್ರಿಗೂ ಅನ್ಸಿ, ಸರಿ ನೀವೇ ನಾವೇ ಮಾಡೋಣ, ವರ್ಕ್ ಮಾಡೋಣ ಅಂತ ಹೇಳಿ ಕತೆ ಎಲ್ಲ ಒಂದು ಎರಡು ಸತಿ ಕೂತು ಡಿಸ್ಕಷನ್ಸ್ ಎಲ್ಲ ಮಾಡಿ, ಸರಿ ಇದು ಆ್ಯಕ್ಚುಲಿ ಇನ್ನೂ ಪೂಜೆ ಮುಂಚೆನೇ ಆಗಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ. ಇವತ್ತು ಅನ್ಕೊಂಡಿದೀವಿ ಪೂಜೆ. ಸರ್ ಹೇಳ್ದಂಗೆ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡಿ, ನೀವು ಎಲ್ಲರೂ ಕೇಳ್ತಿದ್ರು ಬೆಳಗ್ಗೆ ಬಂದಾಗ ಎಲ್ಲ, ಏನು ಓಪನಿಂಗ್ ಪೂಜೆ ದಿನನೇ ರಿಲೀಸ್ ಡೇಟ್ ಹಾಕ್ಬಿಟ್ಟಿದ್ದೀರಾ ಅಂತ. ಅವರು ಅಷ್ಟು ಅದೇ ಪರ್ಟಿಕ್ಯುಲರ್ ಡೇಟ್ಗೆ ರಿಲೀಸ್ ಮಾಡ್ಬೇಕಂತ ಹಠ ತೊಟ್ಟು ಶುರು ಮಾಡ್ತಾ ಇದೀವಿ. We need all blessings ಎಲ್ಲರಿಗೂ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.